Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ECIಯಿಂದ ಬಂದಿರುವ ನೋಟಿಫಿಕೇಶನ್ ಇವತ್ತು ಏನು 3 ಗಂಟೆಗೆ ಪ್ರೆಸ್ ಮೀಟ್ ಅವರಿಟ್ಟು ಹೇಳಿದ್ದಾರೆ. ಸೊ ನಮ್ಮದು ಫೇಸ್ 2 ಅಲ್ಲಿ ಬರುತ್ತೆ ತುಮಕೂರು. ನಿಮಗೆ ಈಗಾಗಲೇ ಮಾಹಿತಿ ಎಲ್ಲ ಕೊಟ್ಟಿದ್ದೀವಿ, who is the BEO ಮತ್ತು ಎಲ್ಲ ARO details ಕೂಡ ಇದೆ. ಸೊ ನಮ್ಮಲ್ಲಿ ಒಟ್ಟು 11 ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸೀಸ್ ಇದೆ. ತುಮಕೂರಿಗೆ ಸಂಬಂಧಪಟ್ಟಾಗೆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯುಯೆನ್ಸೀಸ್ ಬರುತ್ತೆ. ಮತ್ತು ಚಿತ್ರದುರ್ಗಕ್ಕೆ 2 assembly constituencies, which is Pavagada and Sira. ಆಮೇಲೆ Kunigal will go to rural, Bangalore rural. So from 3 PM today, MCC comes into picture, Model Code of Conduct. MCC ಯಾರಿಗೆಲ್ಲ ಅನ್ವಯ ಆಗುತ್ತೆ? ಸಾರ್ವಜನಿಕರಿಗೆ ಅನ್ವಯ ಆಗುತ್ತೆ, ಪೊಲಿಟಿಕಲ್ ಪಾರ್ಟೀಸ್ಗೆ ಅನ್ವಯ ಆಗುತ್ತೆ, ಗೌರ್ಮೆಂಟ್ ಫಂಕ್ಷನರೀಸ್ಗೆ ಅನ್ವಯ ಆಗುತ್ತೆ. ಸೊ ಎವ್ರಿಬಡಿ ಇನ್ವಾಲ್ವ್ಡ್ ಇನ್ ಎಲೆಕ್ಷನ್ಗೆ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಅನ್ವಯ ಆಗುತ್ತೆ. ಸೊ ಈಗ ನಾವು 24 ಗಂಟೆ ಒಳಗಡೆ ಪಬ್ಲಿಕ್ ಪ್ಲೇಸಸಲ್ಲಿ ಏನು ಈ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಗೌರ್ಮೆಂಟ್ ಪ್ಲೇಸಸಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಮಾಡಿದ್ವಿ, ಅದನ್ನು ರಿಮೂವ್ ಮಾಡಬೇಕು. ಸೊ ನಾವು ECIಗೆ, CEO ಆಫೀಸ್ಗೆ 24 ಗಂಟೆ, 48 ಗಂಟೆ ಮತ್ತು 72 ಗಂಟೆಯಲ್ಲಿ ಒಂದು ರಿಪೋರ್ಟ್ ಕಳಿಸ್ಬೇಕು, ಅಷ್ಟು ಎಷ್ಟು ಬ್ಯಾನರ್ಸು, ಫ್ಲೆಕ್ಸೀಸು, ಬಂಟಿಂಗ್ಸನ್ನು ರಿಮೂವ್ ಮಾಡಿದ್ದೀವಿ ಅಂತ. ಇದು ನಮ್ಮ ಎಲ್ಲ 330 ಗ್ರಾಮ ಪಂಚಾಯತಿ ವ್ಯಾಪ್ತಿಗೂ ಅನ್ವಯ ಆಗುತ್ತೆ. ಮತ್ತು ನಮ್ಮಲ್ಲಿ ಏನು 11 ULBs ಇದೆ, ಅಲ್ಲಿ ಕೂಡ ಅನ್ವಯ ಆಗುತ್ತೆ. ಈಗಾಗಲೇ ಎಲ್ಲ PDOಸು, VAಸು ಮತ್ತು ಅರ್ಬನ್ ಲೋಕಲ್ ಬಾಡಿ ಚೀಫ್ ಆಫೀಸರ್ಸ್ಗೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಏನೇನು 24 ಗಂಟೆ ಒಳಗಡೆ, 48 ಗಂಟೆ ಒಳಗಡೆ, 72 ಗಂಟೆ ಒಳಗಡೆ ಮಾಡಬೇಕು ಅಂತ. ನಮಗೂ ಕೂಡ we have to keep submitting reports to CEO's office. ಅದರಲ್ಲಿ we will have staff having magisterial powers. ಅವರು ಇಂಟರ್ಸೆಪ್ಟ್ ಮಾಡಿ ಒಬ್ಬ ವ್ಯಕ್ತಿ ಹತ್ರ more than 50,000 cash and it is found to be suspicions ಇದ್ದರೆ ಅವ್ರಿಗೆ ಸೀಸ್ ಮಾಡೋ ಪವರ್ಸ್ ಇದೆ. ಮತ್ತು ವಸ್ತುಗಳು 10,000ಕ್ಕಿಂತ ಹೆಚ್ಚು ಮೌಲ್ಯ ಇರುವ ವಸ್ತುಗಳು ಇದ್ದರೆ and if it is found to be suspicious, we can seize it. Because ಈಗ ಏನು ನಾನು 44 ಕಡೆ ನಾನು SST teams ಇದ್ದಾರೆ, ಅಲ್ಲಿ ಮೆಜಿಸ್ಟೀರಿಯಲ್ ಪವರ್ಸ್ ಅವ್ರಿಗೆ ಕೊಟ್ಟಿದ್ದೀವಿ. ಸೊ ಇದು ಆಲ್ ಓವರ್ ಡಿಸ್ಟ್ರಿಕ್ಟ್ ಇದೆ, ಎಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಕೂಡ ಈ ಚೆಕ್ ಪೋಸ್ಟನ್ನು ಇಟ್ಟಿದ್ದೀವಿ. ಇದು ಇಲ್ಲದೆ ನಮಗೆ ಫ್ಲೈಯಿಂಗ್ ಸ್ಕ್ವಾಡ್ಸ್ ಕೂಡ ಇದೆ. ಎಲ್ಲಿ ನಮಗೆ ರ್ಯಾಲೀಸು ಮತ್ತು ಈ ಪೊಲಿಟಿಕಲ್ ಮೀಟಿಂಗ್ಸ್ ಆಗ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಲಿಕ್ಕೆ ಕೂಡ we have flying squad teams. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 58 ಕಡೆ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ಸ್ ಇದೆ.
ಇದಿಲ್ಲದೆ ವಿಡಿಯೋ ವ್ಯೂವಿಂಗ್ ಟೀಮ್ ಇದೆ, ಮತ್ತು ವಿಡಿಯೋ ಸರ್ವೈಲೆನ್ಸ್ ಟೀಮ್ ಇದೆ, ಮತ್ತು ಅಕೌಂಟಿಂಗ್ ಟೀಮ್ಸ್ ಕೂಡ ಇದೆ. So all these teams are activated. ಆ ಟೀಮ್ಸಲ್ಲಿ ಯಾರ್ಯಾರು ಮೆಂಬರ್ಸ್ ಇದ್ದಾರೆ ಅವರಿಗೆಲ್ಲ 3 ರೌಂಡ್ ಆಫ್ ಟ್ರೈನಿಂಗ್ ಕೊಟ್ಟಿದ್ದೀವಿ, ಮತ್ತು ಟೆಸ್ಟ್ ಕೂಡ ಕೊಟ್ಟಿದ್ದೀವಿ ಅವರಿಗೆ. ಸೊ ಅವರಿಗೆ ಏನೇನು ರೆಸ್ಪಾನ್ಸಿಬಿಲಿಟೀಸ್ ಆ್ಯಂಡ್ ಡ್ಯೂಟೀಸ್ ಇದೆ, everybody is briefed and aware, and we have been consistently taking meetings. Coming to the important part, our voters. So ನಮ್ಮ ಜಿಲ್ಲೆಯಲ್ಲಿ ಒಟ್ಟು 22,77,996 ಮತದಾರರು ಇದ್ದಾರೆ. ಅದರಲ್ಲಿ ಎಷ್ಟು ಮೆನ್ ಆ್ಯಂಡ್ ವಿಮೆನ್ ಅಂತ ನಾವು ಡಿಫ್ರೆನ್ಷಿಯೇಟ್ ಮಾಡಿದ್ದೀವಿ. ಇಷ್ಟೆಲ್ಲ ಒಂದು ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ಮಾಡೋದು ರೀಸನೇ for all the voters to come and vote without any fear, right? So I appeal to all the voters of Tumakuru to please come and participate in this festival of democracy.
ಈ ವರ್ಷ 44,429 ಯುವ ಮತದಾರರು, ಮೊದಲನೇ ಬಾರಿ ಮತದಾನ ಮಾಡ್ತಕ್ಕಂಥ ಮತದಾರರು ನೋಂದಣಿಯಾಗಿದ್ದಾರೆ ಜಿಲ್ಲೆನಲ್ಲಿ. ಇದು ವ್ಯಾಪಕವಾದಂಥ ಒಂದು ಆಕ್ಟಿವಿಟಿಯನ್ನು ಮಾಡಿ, ಸ್ವೀಪ್ ಆಕ್ಟಿವಿಟಿ ಮತ್ತೆ ಎಲ್ಲ ಕಾಲೇಜುಗಳಿಗೆ ಭೇಟಿ ಕೊಟ್ಟು ಅತ್ಯಂತ ಯಶಸ್ವಿಯಾಗಿ ಸುಮಾರು 44,429 ಯುವ ಮತದಾರರನ್ನು ನಾವು ನೋಂದಣಿ ಮಾಡಿಸಿದ್ದೀವಿ. ಈ ವರ್ಷದಿಂದ ನಿರ್ದಿಷ್ಟವಾದ ಮತಗಟ್ಟೆಗಳಿಗೆ ಟಾರ್ಗೆಟ್ ಮಾಡಿ, ಈಗ ಕಳೆದ ವರ್ಷ, ಕಳೆದ 2019ರ ಚುನಾವಣೆಯಲ್ಲಿ ಜಿಲ್ಲೆಯಲ್ಲಿ 75.78% ಮತದಾನ ಆಗಿದೆ. ಆ 75%, 75.78% ಮತದಾನ ಆಗಿದೆ, 75.78%. ಅದಕ್ಕಿಂತ 10% ಕಡಿಮೆ ಆಗಿರುವಂಥ ಮತಗಟ್ಟೆಗಳನ್ನು ಈ ವರ್ಷ ಟಾರ್ಗೆಟ್ ಮಾಡಿ 65%ಗಿಂತ ಕಡಿಮೆ ಮತದಾನ ಆಗಿರುವಂಥ, ಕಳೆದ ಬಾರಿ ಮತದಾನ ಆಗಿರುವಂಥ ಮತಗಟ್ಟೆಗಳನ್ನು ಟಾರ್ಗೆಟ್ ಮಾಡಿ ಸುಮಾರು 260ಕ್ಕೂ ಹೆಚ್ಚು ಮತಗಟ್ಟೆಗಳು ಆ ರೀತಿ ಬರ್ತಾ ಇದ್ದಾವೆ. ಅದರಲ್ಲೂ ಹೆಚ್ಚು ನಗರ ಪ್ರದೇಶದಲ್ಲಿ ಆ ಮತಗಟ್ಟೆಗಳಿದ್ದಾವೆ. ಆ ಮತಗಟ್ಟೆಗಳಲ್ಲಿ ಪ್ರತಿ ಮನೆವಾರು ಯಾವ ಕಾರಣಗಳಿಂದ ಅವರು ಮತದಾನದಲ್ಲಿ ಭಾಗವಹಿಸೋಕೆ ಸಾಧ್ಯ ಆಗಿಲ್ಲ ಮತ್ತು ಅವ್ರಿಗೇನು ಅರಿವನ್ನು ಮೂಡಿಸ್ಬೇಕು, ಅವ್ರಿಗೇನು ವ್ಯವಸ್ಥಿತವಾಗಿ ಇನ್ನೂ ಹೆಚ್ಚಿನ ಸೌಕರ್ಯಗಳು, ಸೌಲಭ್ಯಗಳ ಅವಶ್ಯಕತೆ ಇದ್ರೆ, ಈಗ 85%, 85 ವರ್ಷದ ಮೇಲಿದ್ರೆ ಅವರಿಗೆ 12D ಕೊಡೋ ಅಂಥದ್ದು, ಈ ಥರದ್ದು ಜೊತೆಗೆ ವ್ಯಾಪಕವಾದ ಅರಿವು ಮೂಡಿಸ್ತಕ್ಕಂಥದ್ದು, ಅವ್ರಿಗೆ ವೋಟರ್ ID ತಲುಪಿರೋ ಅಂಥದ್ದು, ಮತಗಟ್ಟೆಗಳ ಬಗ್ಗೆ ಮಾಹಿತಿ ಕೊಡೋ ಅಂಥದ್ದು, ಈ ರೀತಿ ಎಲ್ಲ ಚಟುವಟಿಕೆಗಳನ್ನು ಎಕ್ಸ್ಟೆನ್ಸಿವ್ ಆಗಿ ನಾವು ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಸಾರ್ವತ್ರಿಕವಾಗಿ ಸ್ವೀಪ್ ಆಕ್ಟಿವಿಟಿನೂ ಕೂಡ, ಅಂದ್ರೆ ಗ್ರಾಮ ಪಂಚಾಯತಿ ಹಂತದಲ್ಲಿ, ತಾಲೂಕಿನ ಹಂತದಲ್ಲಿ, ಜಿಲ್ಲಾ ಹಂತದಲ್ಲಿ, ಎಲ್ಲ ಹಂತಗಳಲ್ಲೂ ಕೂಡ ಈ ಒಂದು ಚಟುವಟಿಕೆಗಳಾಗ್ತದೆ. ಮತ್ತೆ ಎಲ್ಲ ಇಲಾಖೆಗಳು ಆಯಾ ಇಲಾಖೆಯ ಆ ಇಲಾಖೆ ಯಾವ ಜನರನ್ನ ಪ್ರತಿನಿಧಿಸುತ್ತೆ ಆ ಜನರನ್ನ ಬಳಸಿಕೊಂಡು ನಿರಂತರವಾಗಿ ಪ್ರತಿ ಇಲಾಖೆಯಿಂದ 3ರಿಂದ 4 ಸ್ವೀಪ್ ಆಕ್ಟಿವಿಟಿಗಳು ಎಲ್ಲ ಹಂತದಲ್ಲೂ, ಗ್ರಾಮ ಪಂಚಾಯತಿ ಹಂತ, ತಾಲೂಕು ಹಂತ ಮತ್ತೆ ಜಿಲ್ಲಾ ಹಂತದಲ್ಲಿ ಮಾಡೋದಕ್ಕೆಲ್ಲ ಸೂಚನೆಗಳನ್ನ ಕೊಟ್ಟಿದ್ದೀವಿ.
ಮತ್ತು ಇದೇನು ಜನರು 50,000ಗಿಂತ ಹೆಚ್ಚು, they should not carry cash and 10,000ಗಿಂತ ಹೆಚ್ಚು ವರ್ತ್ ವಸ್ತುಗಳನ್ನು ಕ್ಯಾರಿ ಮಾಡಬಾರ್ದು. ಅದೆಲ್ಲ ಸ್ವಲ್ಪ ದಯವಿಟ್ಟು ತಾವು ನಿಮ್ಮ ಮುಖಾಂತರ ಎಲ್ಲರಿಗೂ
ಮೇಡಮ್, ಹಳ್ಳಿ ಕಡೆ ಜಾತ್ರೆಗಳು, ಮದುವೆಗಳು ಎಲ್ಲ ನಡೀತಾ ಇದೆ. ಅದಕ್ಕೆಲ್ಲ ಪರ್ಮಿಷನ್ ತಗೋಬೇಕಾ ನಿಮ್ಗೆ ಹೇಗೆ?
ಹೌದು, ಮದುವೆಗೆಲ್ಲ permission you have to take from the AR.
ಮೊದಲೆಲ್ಲ ಎಲ್ಲ ತಗೊಳ್ಳೋದು ಜಾತ್ರೆ.
ತಗೋಬೇಕು, ಎಲ್ಲದಕ್ಕೂ ತಗೋಬೇಕು. ಅದಕ್ಕೆ ಈಗ ARO ಇದ್ದಾರೆ ಅಂತ ಹೇಳಿ.
ನಮ್ಮ ಆದಾಯ ತೆರಿಗೆ ಬಗ್ಗೆ, ವಾಣಿಜ್ಯ ತೆರಿಗೆ ಬಗ್ಗೆ, ಲಿಕ್ಕರ್ ಬಗ್ಗೆ ಮತ್ತೆ ಮಾದರಿ ನೀತಿ ಸಂಹಿತೆಯ ಸೆಕ್ಷನ್ಗಳು, IPC section ಆಗಲಿ, ಇತರ ಯಾವ್ಯಾವ ಕಾಯ್ದೆಗಳ ಉಲ್ಲಂಘನೆ ಬಗ್ಗೆ ಸಮಗ್ರವಾಗಿ ಅವರಿಗೆ ತರಬೇತಿ ಕೊಟ್ಟು ಆ ಎಲ್ಲ ಉಲ್ಲಂಘನೆಗಳನ್ನ ತತ್ಕ್ಷಣ ಇವತ್ತಿನಿಂದನೇ ಅದಕ್ಕೆ ಬೇಕಾದಂತ ಎಲ್ಲ ಉಪಕ್ರಮಗಳನ್ನ, ಕಟ್ಟುನಿಟ್ಟಾದ ಕ್ರಮಗಳನ್ನು ತೆಗೆದುಕೊಳ್ಳೋಕೆ ಈಗಾಗಲೇ ಜಿಲ್ಲಾ ಚುನಾವಣಾಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ನಾವು ಕೂಡ ಅದನ್ನ ಸಮಗ್ರವಾಗಿ ಮಾನಿಟರ್ ಮಾಡಲಿಕ್ಕೆ ತಾಲೂಕು ಮಟ್ಟದಲ್ಲಿ EOಗಳು ಮತ್ತೆ ತಹಸೀಲ್ದಾರ್ಗಳಿದ್ದಾರೆ. ಅವರನ್ನ ಸೂಪರ್ವೈಸ್ ಮಾಡಲಿಕ್ಕೆ, ಮೇಲುಸ್ತುವಾರಿಯಾಗಿ ನೋಡಲಿಕ್ಕೆ AROಗಳಿದ್ದಾರೆ. ಒಟ್ಟಾರೆ ಪಾರದರ್ಶಕವಾಗಿ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಮಾಡಲಿಕ್ಕೆ ಏನ್ ಸಿದ್ಧತೆ ಬೇಕು ಮತ್ತೆ ನಾಗರಿಕರಿಗೆ ಮತದಾನದ ಬಗ್ಗೆ ಅರಿವನ್ನ ಏನ್ ಮೂಡಿಸ್ಬೇಕು, ಅದನ್ನ ನಾವು ಮಾಡುವಂತ ಕೆಲಸ ಮಾಡ್ತೀವಿ. ಮತ್ತೆ
ಮತ್ತು ಈ ಸರಿ ಎಲ್ಲ ಕಡೆನೂ EVM VVPAT ಮುಖಾಂತರ ಚುನಾವಣೆ ಆಗುತ್ತೆ ಆನ್ the pole day. ಅದು ಇಲ್ಲದೆ ಸಿ ವಿಜಿಲ್ ಅಂತ ಒಂದು ಮೊಬೈಲ್ ಆ್ಯಪ್ ಕೂಡ ರಿಲೀಸ್ ಮಾಡಿದ್ದಾರೆ. C Vigil both iOS and Android ಪ್ಲಾಟ್ಫಾರ್ಮಲ್ಲಿ, ತಾವು ಆ್ಯಪಲ್ ಫೋನ್ ಇರ್ಬೋದು ಅಥವಾ ಏನಾದರೂ ಒಂದು ಆಂಡ್ರಾಯ್ಡ್ ಫೋನಲ್ಲಿ ಕೂಡ ಫ್ರೀಯಾಗಿ ಆ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ತಾವು ಎಲ್ಲಿಯಾದರೂ ನಿಮಗೆ NCC violation, ನೀತಿ ಸಮಿತಿ ಉಲ್ಲಂಘನೆ ಆಗ್ತಾ ಇದೆ ಅಂತ ಯಾರಿಗಾದ್ರೂ ಅನ್ಸಿದ್ರೆ ಅದನ್ನು ಒಂದು ಫೋಟೋ ತೆಗೆಸಿ ನಮಗೆ ಕಳಿಸ್ಬಹುದು. The minute you take a photograph, the lat long will be captured. ತಾವು ಎಲ್ಲಿಂದ ಅದನ್ನು ತಗೊಂಡಿದ್ದೀರಾ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. We will immediately send our teams, the flying squad teams. ಮತ್ತು ವಿಶೇಷವಾಗಿ ಈ ಸತಿ ಏನಿದೆ ಅಂತ ಹೇಳಿದ್ರೆ, ವೋಟರ್ಸ್, ಮತದಾರರು ಯಾರು PWD ಇದ್ದಾರೆ, ಅಂಗವಿಕಲರು ಮತ್ತು 85 ಇಯರ್ಸ್ಗಿಂತ ಹೆಚ್ಚಿರುವರು, ಯಾರಿಗೆ ನಾನು ಮನೆಯಿಂದನೇ ವೋಟ್ ಮಾಡ್ತೀನಿ, ನನಗೆ ಪೋಲಿಂಗ್ ಸ್ಟೇಷನ್ಗೆ ಹೋಗಿ ವೋಟ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಅನ್ಸೋರು ಫಾರ್ಮ್ 12D ಅನ್ನು ಪೂರ್ತಿ ಮಾಡಿ ನಮಗೆ ROಗೆ ಕಳಿಸ್ಬೇಕು. ಒಂದು, ನಾಳೆಯಿಂದ ಎಲ್ಲ ಕಡೆ BLOಗಳು, BLOs, booth level officers, ಅವರವರ ವ್ಯಾಪ್ತಿಯಲ್ಲಿ ಹೋಗಿ 85+ ಮತ್ತು PWD voters ಅನ್ನು ಸಂಪರ್ಕ ಮಾಡಿ ಈ ಫಾರ್ಮ್ ಅನ್ನು ಕೊಡ್ತಾರೆ. ಅವರು ಇಷ್ಟ ಇದ್ದರೆ ಫಿಲ್ ಮಾಡಿ ಕೊಡ್ಬೋದು ಒಂದು. ಇಲ್ಲ ಅಂತ ಹೇಳಿದ್ರೆ ಅವರು ನಮ್ಮ ECI ವೆಬ್ಸೈಟಲ್ಲಿ ಕೂಡ ಈ ಫಾರ್ಮನ್ನು ಡೌನ್ಲೋಡ್ ಮಾಡಿ ಯಾವ ಕಾನ್ಸ್ಟಿಟ್ಯುಯೆನ್ಸಿ they belong ಅಂತ ಅದನ್ನು ಭರ್ತಿ ಮಾಡಿ ಸೈನ್ ಮಾಡಿ ROಗೆ ಕಳಿಸ್ಬೋದು. So this is one more feature. ಇದು ಬಗ್ಗೆ ಕೂಡ ನಮಗೆ ಎಲ್ಲರಿಗೂ ತಿಳುವಳಿಕೆ ಇರಬೇಕು. ಈಗ ಒಬ್ಬರು ವೋಟರ್ ಇದ್ದಾರೆ, ಅವರು ಯಾವ ಪೋಲಿಂಗ್ ಸ್ಟೇಷನ್ಗೆ ಬರುತ್ತೆ ನಾನು ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ವೋಟರ್ ಹೆಲ್ಪ್ಲೈನ್ ಆ್ಯಪ್ ಇದೆ, ಅವ್ರು ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು, ಈಗ ಕೂಡ ನಿಮಗೆ ಅವಕಾಶ ಇದೆ ಈ ಒಂದು ಚುನಾವಣೆಯಲ್ಲಿ ನಿಮ್ಮ ಮತವನ್ನು ಚಲಾಯಿಸಲಿಕ್ಕೆ. ಈಗ ಕೂಡ ನಿಮಗೆ ಒಂದು ಆಪರ್ಚುನಿಟಿ ಇದೆ. You can apply through form 6 or form 8.
With your concerned BLO and submit to the ARO. So until almost last 10 days of nomination filing, we will be processing it. So ಇಷ್ಟು ನಾವೆಲ್ಲ ಸಿದ್ಧತೆಗಳು ಮಾಡಿದ್ದೀವಿ. ಮತ್ತು ಇಡೀ ಜಿಲ್ಲೆಯಲ್ಲಿರುವ ಎಲ್ಲ ಅಧಿಕಾರಿಗಳು ಒಂದು ಸಿದ್ಧತೆ ಮಾಡ್ಕೊಂಡಿದ್ದಾರೆ. So this one more appeal to all the voters and also public is, ಈ ಸಿ ವಿಜಿಲ್ ಆ್ಯಪನ್ನು ತಾವು ಹೆಚ್ಚಿಗೆ ಬಳಸಬೇಕು. ಈಗ MCC enforce ಮಾಡುವುದು ಬರೀ ಈ ಗೌರ್ಮೆಂಟ್ ಆಫೀಷಿಯಲ್ಸ್ ಕೆಲಸ ಮಾತ್ರ ಅಲ್ಲ, it is everybody's responsibility. So ಅವರು ಸಿ ವಿಜಿಲ್ ಆ್ಯಪನ್ನು ಡೌನ್ಲೋಡ್ ಮಾಡಿ, if they find any cash being distributed or goods being distributed, ಅದನ್ನು ನಮಗೆ ಇಮಿಡಿಯೇಟ್ ಆಗಿ ಫೋಟೋ ತೆಗೆಸಿ ಕಳಿಸ್ಬೋದು ಒಂದು ಸಿ ವಿಜಿಲ್ ಆ್ಯಪ್ ಮುಖಾಂತರ. ಇಲ್ಲ ಅಂತ ಹೇಳಿದ್ರೆ 1950 ಮುಖಾಂತರ ನಮಗೆ ಟೋಲ್ ಫ್ರೀ ನಂಬರ್ ಕಾಲ್ ಮಾಡಿ ಹೇಳ್ಬಹುದು. Because every grievance which is being raised, it is so transparent. ಅದು ECI ತನಕ ಅದು ವಿಸಿಬಲ್ ಇದೆ. We have to immediately take action. So this is regarding the C Vigil app and 1950. ಅದು ಹೆಚ್ಚು ತಾವೆಲ್ಲರೂ ಪ್ರಚಾರ ಕೊಡಬೇಕು ಅಂತ ನಿಮ್ಮ ಎಲ್ಲರಿಗೂ ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಇದು.